ಅದಕ್ಕೆ ಕವಿಗಳೇನು ಹೇಳ್ತಾರ?
ಏನ್ ಹೇಳ್ತಾರ್ರಿ?
ಸತ್ಯ ಇದ್ರ ಸತ್ತಳ್ಯಾಕ ನಿನ್ನ ಮಾಯಿ, ನಿತ್ಯ ಇದ್ರ ತಾಳ್ಯಾಕ ನಿನ್ನ ಮಾಯಿ.
ತಾಳೆ ಆಗ್ರಿ ಮಾಯಿ. ಹೌದು.
ಸತ್ಯ ಇದ್ರ ನಿಜವಾಗಿ ಇರ್ಬೇಕಾಗಿತ್ತಂತ ಕೇಳ್ತಾರ ಕವಿಗಳು.
ನಿಜವಾಗಿ.
ನೀನು ಹುಚ್ಚರಗಟ್ಲೆ ಬಗಳಾಕ ಹೋಗಬೇಡ.
ಹೌದು.
ನೀನು ಅಲ್ಲಿ ಕಡೆ ಹುಟ್ಟಿದ ಕವಿ.
ಸ್ವಲ್ಪ ಬಗಲಿ.
ಏನ ಹೇಳ್ತಾರೋ?
ಏನ್ ಹೇಳ್ತಾರೆ?
ಪಂಚತತ್ವದಾಗ ನಾನು ಅದನ್ನು ಪಂಚತತ್ವ ಯಾರಿಂದ ತಯಾರಾಗ್ಯಾವ ಅನ್ನೋದು ಗುರುತೈತೆ ನಿನಗೆ?
ಅದು ಎಲ್ಲಿ ಗುರ್ತದ ಅವರಿಗೆಲ್ಲ?
ಗೊತ್ತಿಲ್ಲ ತಿರಿ.
ಗುರುತಿಂದ ಬಟ್ಟೆಗೆ ಹೆಂಗ್ ಹೇಳಕತ್ಯಾರ?
ಅಲ್ಲ, ಪಂಚತತ್ವ ತಯಾರಾಗಬೇಕಾದ್ರೆ ಬ್ರಹ್ಮನ ಮುಖದಿಂದ ತಯಾರಾಗ್ಯಾವ.
ಹೌದಲ್ಲ, ಬ್ರಹ್ಮನ ಮುಖದಿಂದ ತಯಾರಾಗ್ಯಾರ.
ಮತ್ತ ನಿನ್ನ ಆಯಿದಿಂದ ಏನು ಸಾಮಾನು ತಯಾರಾಗ್ಯಾವ ಬಂದು ಹೇಳಿ ನೋಡುನು.
ಹೇಳ್ತಾರಲ್ಲ.
ಆಗಿಲ್ಲ.
ಹ ಹ.
ಇನ್ನು ಆಗ್ಲಕ್ಕೂ ಬರುದಿಲ್ಲ.
ಆಗಂಗೂ ಇಲ್ಲ.
ಆಗಂಗೂ ಇಲ್ಲ.
ಹೌದಲ್ರಿ?
ಏನ್ ಹೇಳ್ತಾರೆ ಕವಿಗಳು?
ಏನ್ ಹೇಳ್ತಾರು?
ಸತ್ಯ ಇದ್ರೆ ಸತ್ತಾಳ್ಯಾಕ ನಿನ್ನ ಮಾಯಿ, ನಿತ್ಯ ಇದ್ರ ತಾಳ್ಯಾಕ ನಿನ್ನ ಮಾಯಿ.
ಹೌದಲ್ಲ?
ತೂತಿನ ಗಡಿಗೆ ಸುವರಿ ಆತತ್ತು ಸರ್ದು ಹೊರಗೆ ಕುತ್ತಾಳ್ಯಾಕ ನಿನ್ನ ಮಾಯಿ.
ಅದು ಕುಂಡ್ರಬೇಕಾಗ್ಯದ, ಅಲ್ಲಿ ಕುಂಡ್ರದ ಕೆಲಸ ಇಲ್ಲ.
ಆತ್ಮನ ತೆಳಗೆ ಬಗ್ಗ್ಯಾಳ್ಯಾಕ ನಿನ್ನ ಮಾಯಿ.
ಹೌದಾ?
ಆತ್ಮನ ತೆಳಗೆ ಯಾಕೆ ಬಗ್ಗಬೇಕಾಗಿತ್ತು ನೀನು ತಾಕತ್ತಿದ್ರ?
ಹಾ, ದೊಡ್ಡಕ್ಕಿದ್ಯಲ್ಲ, ಅಲ್ಲಿ ಯಾಕೆ ಡೊಕ್ಕಬೇಕಾಗಿತ್ತು?
ಅಲ್ಲಿ ಯಾಕೆ ಡೊಗ್ಗಬೇಕಾಗಿತ್ತು?
ಏನು ಕಾರಣ ಇತ್ತು?
ಆತ್ಮನ ತೆಳಗೆ ಡೊಗ್ಗ್ಯಾಳ್ಯಾಕ ನಿನ್ನ ಮಾಯಿ, ಮನ್ನ ಮತನ ಬುಡಕು ಡೊಗ್ಗ್ಯಾಳ್ಯಾಕ ನಿನ್ನ ಮಾಯಿ.
ಹೌದಲ್ರಿ?
ರತಿಯಾಗಿ ಮನ್ನ ಮತನ ವೀರ ಸ್ವೀಕರಿಸಿ ನಾವು ಹಿಗ್ಗ್ಯಾಳ್ಯಾಕ ನಿನ್ನ ಮಾಯಿ.
ಮತ್ತ ಅದು ಜಾಗ ಅಲ್ಲಿ ಹೋಯ್ತಂದ್ರ ಅದು ಹಿಗ್ಗಬೇಕೇ ಆಗ್ತದ, ಹಿಗ್ಲದ ಕೆಲಸ.
ವಾಯ್ದಿವರೆಗೆ ಇದ್ದಾಳ್ಯಾಕ ನಿನ್ನ ಮಾಯಿ, ವಾಯ್ದಿ ಮೀರಿ ಬಿದ್ದಾಳ್ಯಾಕ ನಿನ್ನ ಮಾಯಿ.
ಹೌದ್ ಹೌದು.
ನಮ್ಮ ಪರಮಾತ್ಮ ಹೆಂಗದ ಅನ್ನೋದು ಗುರುತಿಲ್ಲ ಕೈಗೆ.
ಗುರುತಿಲ್ಲ.
ಇದು ಕಾನು ಸಿಂಗರೆಲ್ಲ ನಾಶ ಆಗಿ ಹೋಗ್ತತಿ.
ಹೋಗ್ತೈತಲ್ರಿಪ್ಪ.
ಹುಟ್ಟು ಪರಮಾತ್ಮ ಹುಟ್ಟು ಸಾವಗಳಿಲ್ಲ.
ಇಲ್ಲ.
ಜನನ ಮರಣ ಇಲ್ಲ.
ಹೌದ.
ಹಸು ತೃಷಗಳಿಲ್ಲ, ನಿದ್ರಾ ಭಯಗಳಿಲ್ಲ ಅಂತ ಪರಮಾತ್ಮ ನಿಜವಾಗಿ ಅದಾನ.
ಅದಾನು.
ಈಗ ಹೇಳ್ತಾಳವು ಎಲ್ಲ ನಾನ ಮಾಡೇನಿ, ಇದು ಕಾನು ಸಿಂಗಾರ ಎಲ್ಲ ನಾಶ ಆಗಿ ಹೋಗ್ತೈತಿ.
ಹೋಗ್ತೈತಲ್ಲ.
ನಮ್ಮ ಪರಮಾತ್ಮ ಇದಕ್ಕೆ ಸಂಬಂಧಪಟ್ಟವಲ್ಲ.
ಹೆಂಗ?
ಇದನ್ನ ಬಿಟ್ಟು ಬ್ಯಾರೆ ಅದ ನಮ್ಮ.
ಹೆಂಗದಲ್ರಿಪ್ಪ?
ಅಂದ್ರ ಅವಂಗ ಹುಟ್ಟು ಸಾವು ಇಲ್ಲ, ನಿನಗೆ ಯಾಕೆ ಹುಟ್ಟು ಸಾವು ಅಂತ ಕೇಳ್ತಾರೆ ಕವಿಗಳು.
ಹೌದಲ್ರಿ?
ಪರಮಾತ್ಮಗ ಹುಟ್ಟಿಲ್ಲ, ಸತ್ತಿಲ್ಲ.
ಹಾ.
ನಿನ್ನ ಪಂಚಮಹಾಭೂತ ಶರೀರಕ್ಕೆ ಹುಟ್ಟು ಸಾವಿಗಳು ಯಾಕಂದ್ರ ಪರಮಾತ್ಮನ ಇಚ್ಛಾದಿಂದ ಇಚ್ಛಾಶಕ್ತಿ ತಯಾರಾಗ್ಯಾಳ.
ಹಾ. ತಯಾರಾಗ್ಯಾಳ.
ಕ್ರಿಯಾ ಆದ ಬಳಿಕ ಕ್ರಿಯಾಶಕ್ತಿ ತಯಾರಾಗ್ಯಾಳ.
ಹೌದಲ್ರಿ?
ಜ್ಞಾನ ಆದ ಬಳಿಕ ಜ್ಞಾನ ಶಕ್ತಿ ತಯಾರಾಗ್ಯಾಳ.
ಹಾ ಹಾ.
ಮಾಯಾ ಆದ ಬಳಿಕ ಮಾಯಾಶಕ್ತಿ, ಹಿಂಗ ಶಕ್ತಿಗಳು ತಯಾರಾಗ್ಯಾವ. ಯಾರು? ಬ್ರಹ್ಮನ ಮುಖದಿಂದ ತಯಾರಾಗ್ಯಾವ.
ಆಗ್ಯಾರಲ್ಲ.
ಬ್ರಹ್ಮನ ಅಚ್ಚಿ ಕಡೆ ಏನಿತ್ತು? ನೀರು ನಿರಾಕಾರದಾಗ ನಮ್ಮ ಅಲ್ಲಂ ಪ್ರಭು ನೀರು ನಿರಾಕಾರದಾಗ ಯಾರಿದ್ರು?
ಯಾರಿದ್ರಿಪ್ಪ?
ನೀರು ನಿರಾಕಾರದಾಗ ನಿನ್ನ ತಾಯಿ ಸುಳುವನ ಇಲ್ಲ ಅಲ್ಲಿ.
ಏನೂ ಸಂಬಂಧ ಇಲ್ಲ ತಿರಿ.
ಸ್ವಯಂ ಬ್ರಹ್ಮನಿಂದ ಒಬ್ಬನಿಂದನಾಗೈತಿ. ಸ್ವಯಂ ಬ್ರಹ್ಮಗ ಪಂಚಮಹಾಭೂತ ಶರೀರ ಇಲ್ಲ.
ಹೌದು.
ನಿನ್ನ ಸ್ವಂತ ಕೀಳಂಗ ಒತ್ತನ ಸ್ವಯಂ ಬ್ರಹ್ಮಗೆ ಎಲ್ಲರ ಪಂಚಮಹಾಭೂತ ಶರೀರ ಐತೆ ಅಂದ್ರ ಅವಂಗ ಸ್ವಯಂ ಬ್ರಹ್ಮ ಅಂತ ಹೆಸರು ಬಂದತಿ.
ಹೌದಲ್ಲ. ಬಂದೈತಲ್ಲ ಬಿರದ.
ನೀನು ಯಾರನ್ನ ಹರಿದಿದಿ?
ಹಾ.
ನೀನು ಈಗ ಕಲಿಯೋಗದಾಗ ಅವನು ಕೂಡ ಒಬ್ಬನು ಕೂಡ ಮದುವೆಯಾಗಿ ಮಾಡಿ ಅವನು ಕೂಡ ಕೂಡಿ ಹರಿದಿರಬೇಕು.
ಹೌದಲ್ಲ.
ನೀನು ಮೊದಲು ಹರಿಲಾಕ ಬಂದಿಲ್ಲ.
ಹೌದ.
ಏನು ಹೇಳ್ತಾರ?
ಏನ್ ಹೇಳ್ತಾರು?
ಪಾರ್ವತಿ, ಲಕ್ಷ್ಮಿ, ಸರಸ್ವತಿ ಇವು 5 ಮಂದಿ ಬಂಜರಾಗ್ಯಾರತ್ತ ಲೇಖದೊಳಗೆ ಹೇಳ್ತಾವ.
ಹೇಳ್ತೈತಲ್ಲ.
ಮತ್ತೆ ಈಗ ಹೇಳ್ತಾಳು ನಾನು ಹರಿದೇನಿ, ನೀ ಏನ್ ಹರಿದಿದಿ ಎಂದು ಬಗರಿ ಹರಿಲಾಕ ಬರೋದಿಲ್ಲ ನಿನಗೆ.
ಅಂತವ್ರು ಹಡ್ದಿಲ್ಲ, ಇಂಥವ್ರು ಹಡಿತಾರ.
ಈಗ ಹೆಣ್ಮಕ್ಳು ಎಲ್ಲಾರು ಹರಿಲಾಕ ಕೂತಿರ್ತಾರ.
ಹೌದಲ್ಲ.
ಹರಸ್ಕೋಕಿ ಹೆಣ್ಮಗಳ ಇರ್ತಾರ, ಹಡೇಕಿನೂ ಹೆಣ್ಮಗಳನ್ನ ಇರ್ತಾರ, ಅವರೇ ಇರ್ತಾರೆ.
ಹಾ. ಇಬ್ರು ಅವರೇ ಇರ್ತಾರಲ್ಲ.
ಗಣಸನಲ್ಲಿ ಒಳಗೆ ಇರಂಗಿಲ್ಲ.
ಹೌದ್ ಹೌದು.
ಈಕೆ ಹೊರಗೆ ಬಂದು ಹೇಳ್ತಾಳ ಗಂಡು ಹುಟ್ಟೈತಿ ಗಂಡು ಹುಟ್ಟೈತಿ ಅಂತ. ಇವ್ರು ಹೆಣ್ಣ ಬಂದು ಹೇಳ್ಯಾಳ. ಯಾರು ನೋಡಿ ಹೇಳಿದಿ ಬಂದು ಹೇಳು ನೋಡು, ಸಬಕ ತಿಳಿತೈತಿ ನೀನು.
ಹಾ.
ಸಾಮಾನ್ಯ ನೋಡಿ ಹೇಳ್ಬೇಕು ಏನ್ ದೊಡ್ಡದೈತೆ ಹೇಳು.
ಹೆಂಗತಿ?
ಹಿಂಗತ್ರಿ.
ಹೌದ್ ಹೌದು.
ಹಂಗ ಪರಮಾತ್ಮ ಹೆಂಗದಾನಂದ್ರ, ನೀನು ಅಲ್ಲಿ ಕಡೆ ಹುಟ್ಟಿದ ಕಡಿ ಅವನು ಜೋರ ಗಡಿ ಆಗ್ಲಕ್ಕ ಬರಂಗಿಲ್ಲ.
ಹೆಂಗದನ್ರಿಪ್ಪ? ಹೌದು.
ಅವನ ಇಚ್ಛಾದಿಂದ ಏನು ತಯಾರಾಗೈತೆ ಅದಕ್ಕೆಲ್ಲ ಹುಟ್ಟ ಸಾವುಗಳೈತಿ, ಅವನಿಗೆ ಹುಟ್ಟ ಸಾವುಗಳಿಲ್ಲ.
ಇಲ್ಲ.
ನಿಜವಾಗಿ ಅದಾನ.
ನಾನು
ಈಗಿನ ಎಲ್ಲಾರ ಜೋಪಾನ ಮಾಡ್ಯಾನ. ಈರ್ಭದ್ರಿಗೆ ಯಾವಕ್ಕೆ ಮಲಿ ಕುಡಿಸಿದ್ರಿ ಹೆಂಗಸ ಬಂದು ಹೇಳಿದಿ ಪಾಡ ಐತಿ.
ಇಲ್ಲಾದ್ರೆ
ಪರಮಾತ್ಮನ ಜಡಿ ಒಳಗಿಂದ ಈರ್ಭದ್ರ ತಯಾರಾಗ್ಯಾನ, ಯಾವಕ್ಕೆ ಬಂದು ಮಲಿ ಕುಡಿಸಿದ್ರಿ ಬಂದು ಹೇಳು ನೋಡುನು ನಾನು.
ಹೌದ್ ಹೌದು.
ಅಲ್ಲ, ನಾಮದೇವ ಮಹಾರಾಜ ಸಿಂಪಿ ಒಳಗೆ ಹುಟ್ಟ್ಯಾರ.
ಎಲ್ಲಿ
ಹಾ.
ಅಲ್ಲಿ ಯಾವಕ್ಕೆ ನಿಮ್ಮ ಪಂಚಮಹಾಭೂತ ಸ್ವರ ನಿನ್ನ ತೊಗಲಿಲ್ಲದ ಪಾಸ್ ಆಗ್ಯಾರ.
ಏನ್ ಹಂಗಲ್ರಿ, ಅಲ್ಲಿ ಏನ್ ತಗೊಲಿಲ್ಲ, ಮನಿ ಕುಡ್ಸಿರಿ ಯಾರು ಇರತ್ತಿಲ್ಲ.
ಆಗ್ಯಾರ. ಹಾ ಹಾ.
ಹಾ,
ಬಹುತೇಕ ಹಿಂದಿನ ಬಾಜು ಹೋಗಿ ಇಲ್ಲೇ ಮಾದೇವಿ ಕುಡಿಸ್ ಕುಡಿಸಿ ಬಂದಿಲ್ಲಂದ್ರ.
ಕಾಣಿಸಲಾರ್ದಂಗ,
ಯಾರು ನಿಮಗ ಗುರುತರಪ್ಪ ಆಕೆ ಕುಡಿಸ
ಕಾಣಿಸಲಾರ್ದಂಗ.
ಹಿಂಗತ್ರಿ.
ಹೌದೌದು.
ಇಲ್ಲ, ನಿನ್ನ ಹೆಣ್ಣಿನಿಂದ ಏನೂ ಕೆಲಸ ಆಗಿಲ್ಲ.
ಆಗಂಗೂ ಇಲ್ಲ.
ಮುಂದೆ ಏನ್ ಹೇಳ್ತಾರೋ, ನಾ ವಿಷಯ ಕೇಳಿ ನೀನು ನಿಮ್ಮ ಇದು ಶಾರದಾನ ಮೂಗ್ ಯಾಕೆ ಹೋಗೈತಿ,
ಏನ್ ಹೇಳ್ತಾರು? ಹಾ, ನಿಮ್ಮ ಶಾರದನ ಮೂಗ್ ಯಾಕೆ ಹೋಗೈತೆ ಅಂತ ಕೇಳಿವಲ್ಲ.
ಯಾಕೆ ಹೋಗೈತಿ ಅಂದ ಗಜಿಲೆ ಯಜ್ಞದಾಗ ಸೂರ್ಯನ ಹಲ್ಲ ಮುರಿದಾರ. ಯಾರು ನಿಮ್ಮ ಆಯಿ ಮುರಿದಾಳು? ವೀರಭದ್ರನ ಮುರಿದಾನ.
ಹೌದೌದು.
ಸೂರ್ಯನ ಹಲ್ಲ ಮುರಿದಾನು, ಈ ಲಕ್ಷ್ಮಿ ಮೂಗು ಕೋದಾನ, ತುರ್ಬಾ ಕೊರದಾನ. ಇವ್ರದ್ದು ಎಲ್ಲ ಕೊರಿಬೇಕಾದ್ರೆ ವೀರಭದ್ರನ ಮೂಕು ಮಾಡ್ಯಾನ.
ಏನ್ ಇದು ಎಲ್ಲ ಮಾಡ್ಬೇಕಾದ್ರೆ ನಮ್ಮ ಮಾಡ್ಯಾನ, ಇವ್ರವ್ರು ಏನ್ ಮಾಡ್ಯಾರ ಅಂತ ಇದು ಕೇಳಿವ್ ನಾವು.
ಇವ್ರು ಕುಳ್ಳು ಮಾಡ್ಯಾರ, ಕುಳ್ಳುವಾನು ಮಾಡ್ಯಾರ, ನೋಡಿಲ್ಲ ನೀವು.
ಇದೆಲ್ಲ ಮಾಡಿದವ್ರು ನಮ್ಮವ್ರು ಅದಾರ ಬಿಡು, ನೀ ಹೇಳತ್ತಿದ್ ನಮ್ಮದೇ ಹೇಳತ್ತಿದ್ ಎತ್ತಿ ಇಲ್ಲ ಅನ್ನಂಗಿಲ್ಲ.
ಹೌದೌದ್ರಿ.
ನಿಮ್ಮವ್ರು ಏನ್ ಮಾಡ್ಯಾರಪ್ಪ ಅಂತ ನಾವು ಕೇಳಿವಿ.
ಈಗ ನೋಡು ಮಾಸ್ತರ, ಈಗ ನಾನ ಹರದೇನಂತ ಹೇಳ್ತಾಳೆ.
ಹ.
ನೀನು ಒಬ್ಬ ತವ್ರ ಮನೆಯಾಗಿದ್ದಾಗ ಒಂದು ಕೂಸಿನ ಹರದ ತರಬೇಕಾಗಿತ್ತಲ್ಲ.
ಅಲ್ಲಿ ಹಂಗ ಹಾಡಿಲಾಕ ಬರ್ತದ?
ನೋಡು, 12 ವರ್ಷ ತನಕ ನಿನ್ನ ತವ್ರ ಮನೆಯಾಗಿರ್ತಿ.
ಹೌದ.
ನನ್ನ ಕೂಡ ಮದುವೆ ಆಗಿ ನಾನು ಕೂಡ ಹೋಗಿ ಬರೇ ಒಂದು ದೇವ್ರಿಗೆ ಹೋಗಿ ಬಂದ ಗಜಿಲಿ ಹರಿವತ್ತು ಮುತ್ತೋತಾನ ಕೇಳ್ತಾರ ನಿನ್ನ ಜಳಕ್ಯಾಗ. ಮತ್ತ 12 ವರ್ಷ ತನಕ ಊರಾಗ ಇದ್ರೆ ಯಾರ ನಿನ್ನ ಕರೆಸಿ ಮುತ್ತೋತಾನ ಕೊಡಬೇಕಾಗಿತ್ತಲ್ಲ.
ಇಲ್ಲಾಂದ್ರೆ
ಹೇಳ್ಬೇಕಾಗಿತ್ತು ಯಾರ?
ಹೇಳಕ್ ಬರಂಗಿಲ್ಲ.
ಅಲ್ಲ, ನನ್ನ ಗುಡ ಒಮ್ಮೆ ಬರೇ ಕಾರ್ ಗಾಡ್ಯಾಗ ಕೂತ್ ಬಂದೆ ಅಂದ್ರ, ಕಾರ್ ಗಾಡ್ಯಾಗ ಕೂತು ಹೋಗಿ ದೇವರಿಗೆ ಬಂದ ಗಜಲಿ ಹರಿವತ್ತು ನಿನ್ನ ಹುಡುಗಿ ಮದುವೆ ಆಗತ್ತೆ, ಅದಕ್ಕೆ ಮುತ್ತೋತಾನೆ ಹೇಳ್ರಿ ಅಂತಾರ.
ಹೌದ. ಏ, ನಿನ್ನ ಲಗ್ನ ಆಗೈತಿ ಇವತ್ತು ಮುತ್ತೈತನಕ್ ಹೇಳ್ರಿ ಅಂತ ಹೇಳ್ತಾರೆ.
ಮತ್ ಇಲ್ಲೇ ಒಂದು 12 ವರ್ಷ ಇದ್ದಿ ನೀನು ಹೇಳ್ಬೇಕಾಗಿತ್ತು ಯಾರ ಮುತ್ತೋತನಕ ನಿನಗ.
ಇಲ್ಲಿ ಹೇಳ್ತಾರಲ್ಲ.
ನೋಡು, ನನ್ನಿಂದನ ಸಿಂಗಾರಿ ನೀನು, ನಿನ್ನ ಮನ್ಯಾಗ ಸಿಂಗಾರಿ ಅಲ್ಲ.
ಹೌದ್ ಹೌದು.
ಈಗ ಕಲಿಯೋಗದಾಗ ನನ್ನ ಮದುವೆ ಮಾಡ್ಕೊಂಡ ಬಳಿಕ ನಿನಗೆ ಎಲ್ಲಾ ಸಿಂಗಾರ ಬರ್ತಾವ, ಅನಕತಕ ಬರುದಿಲ್ಲ.
ಬರ್ತಾವಲ್ಲ. ಬರಂಗಿಲ್ಲ.
ನಿನಗೆ ಏನು ಮಾಡ್ಲಕ್ಕೂ ಬರುದಿಲ್ಲ. ನೀನು ಸಾಯಿ ತಕ ಇರ್ಬೇಕು ಗಂಡನ ಆಜ್ಞೆದಾಗ.
ಹೌದ್ ಹೌದು.
ಮಕ್ಕಳಾದ ಬಳಿಕ ಮಕ್ಕಳ ಆಜ್ಞೆದಾಗ ಇರ್ಬೇಕು ನೀನು.
ಹಾ.
ನನಗ ನೋಡ 10-20 ಹೆಂಡ್ರನ್ನ ಮಾಡ್ಲಾಕ ಬರ್ತೈತಿ, 10-20 ಮಂದಿನ ಸೋರ್ಚಿಟ್ಟು ಕುಡ್ಲಾಕ ಬರ್ತೈತಿ.
ಹೌದಲ್ಲ, ನಿನ್ನಲ್ಲಿ ಅಟ್ ಹಿಮ್ಮತ್ ಐತಿ.
ಅಲ್ಲ, ನೀ ಒಂದು ಬಿಟ್ಟು ಮತ್ತೊಂದು ಮಾರಿ ಹುಡುಕೆ ಆಕಿನ ಕರಿಬೇಡ್ರಿ, ಆಕಿನ ಮುತ್ತೋತನ ಕರಿಬೇಡ್ರಿ ಅಂತ ಹೇಳ್ತಾರೆ.
ಒಂದೇ ಬಿಟ್ಟು ಎರಡನೇದಕ್ಕಾದ್ರೂ ಸರಿ ಬರಿಬೇಡ ಅಂತ ಹೇಳ್ತಾರೆ.
ಹೇಳ್ತಾರ್ರಿ.
ಹೌದ್ ಹೌದು.
ಮತ್ತ ಈಕೆಗೆ ಮುತ್ತೋತನ ಬರ್ಬೇಕಾದ್ರೆ ನಾನು ಹತ್ಯಾಕ ಬಂದ ಬಳಕ ಈಕೆಗೆ ಮುತ್ತೋತನ ಛಾಜ್ ಬಂದಾವ.
ಹಾ. ಬಂದೈತಲ್ಲ ಚಾದ.
ಈಕೆ ಹೇಳ್ತಾಳ, ನಾನಾ ಹರದೇನೆ, ನೀ ಒಂದು ಬದನಿಕಾಯಿ ಹರಿ ನಿನ್ನ ಮನ್ಯಾಗಿದ್ದಾಗ ನೋಡೋನು.
ಏ, ಬದನೆಕಾಯಿ ಹೆಂಗ ಹಡಿಲಕ್ ಬರ್ತದ?
ಬರಂಗಿಲ್ಲ.
ಹಾ ಹಾ.
ಏನು ಹೇಳ್ತಾರೋ, ಇವರ ಅಪ್ಪನ ಮನೆಯಾಗಿದ್ದ ಬಳಕ 12 ವರ್ಷ ತಕ ಇದ್ದ ಗಜಿಗಿಲಿ ಏನಂತಾರ ಹಿರಿಯರ?
ಏನ್ ಹೇಳ್ತಾರೆ? ಏನಂತಾರಿಪ್ಪ?
ಏ ಹುಡುಗಿ ದ್ವಾರದಾಗಕ್ಕೆ ಅದನ್ನ ಲಘುಟ್ ಇನ್ನ ಯಾಕೆ ಕೊಟ್ಟಿಲ್ಲ ಅಂತ ಹೊರಗಿನವ್ರು ಹೇಳ್ತಾರ.
ಹಾ, ಇನ್ನ 10 ಎತ್ತುಗಳು ಸಂಭಾಳಿಸವ್ ಕರೆ ಹುಡುಗಿ ಸಂಭಾಳಿಸೋದು ಬಹಳ ಅವಘಡ ಅಂತ ಹೇಳ್ತಾರ ಅವ್ರ ಅಪ್ಪ.
ಅಲ್ಲ, ಒಂದು 4 ಮಂದಿನ ಚಾಕ್ರಿ ಆಳು ಇಟ್ಕೋತಾನ ಅಪ್ಪ ಕರೆ, ನಿನ್ನ ಇಟ್ಕೊಂಗಿಲ್ಲ. ನೀನು 12 ವರ್ಷ ಆದ್ಮೇಲೆ ದಾಡ್ಸಬೇಕು ನಿನ್ನ.
ಹಾ ಹಾ.
ಎಲ್ಲಿ ಒಂದು 4-5 ಲಕ್ಷ ರೂಪಾಯಿ ಖರ್ಚಾಗ್ಲಿಕ್ಕರೆ ಇದನ್ನು ಮೊದಲು ಹೊರಗೆ ತೆಗೀರಿ ಅಂತ ಹೇಳ್ತಾರೆ.
ಹೌದ್ ಹೌದು.
ಅಂದ್ರೆ ಹೆಣ್ಣ ಮತ್ತು ಹಣ್ಣ ಇಟ್ರೆ ಕೆಡ್ತಾವ.
ಹಾ ಹಾ. ಹೌದಲ್ರಿ.
ಅದು ಕೆಡು ಬದುಕೈತೆ ಅಂದ ಮೇಲೆ ಅದನ್ನು ಶುದ್ಧ ಆಗ್ಬೇಕಾದ್ರೆ ಗಂಡನ ಮನೆಗೆ ಶುದ್ಧ ಆಗ್ತತಿ.
ಹಾ.
ಈಕೆ ಹುಡುಗಿ ಬಂದು ಕೈ ಆಡಿಸಿ ಹೇಳ್ತಾಳು, ನನ್ನಿಂದ ಆಗೈತಿ, ನಿನ್ನಿಂದ ಏನು ಆಗಿಲ್ಲ, ಎಲ್ಲ ಪರಮಾತ್ಮನಿಂದ ನಡೆದೈತಿ.
ನಡ್ದೈತಿ, ಕಾಣದೆಲ್ಲ ಹೆಣ್ಣೈತಿ ಅಂತ ಹೇಳ್ತಾರೆ.
ಕಾಣೋದೆಲ್ಲ ನಾಶ ಆಗಿ ಹೋಗೈತಿ ಮಾಸ್ತರ್, ಇದು ಕಾಣೋದೆಲ್ಲ ನಿಜವಾದ ಇಲ್ಲ, ಇದು ಎಲ್ಲ ನಾಶ ಆಗಿ ಹೋಗ್ತೈತಿ.
ಇಲ್ಲತ್ತೀರಿ. ಹೌದ್ ಹೌದು.
ಪರಮಾತ್ಮ ಹೆಂಗ ಅದಾನಂದ್ರ,
ಹೆಂಗದಾನೆ?
ಪರಮಾತ್ಮ ಈ ಬ್ರಹ್ಮಾಂಡಕ್ಕೂ ಸಾಕ್ಷಿ ಅದಾನು, ಈ ಪಿಂಡಾಂಡಕ್ಕೂ ಸಾಕ್ಷಿ ರೂಪವಾಗಿ ಅದಾನ.
ಅದಾನ ಅದಾನ.
ಈ ಬ್ರಹ್ಮಾಂಡಕ್ಕೂ ಸಂಬಂಧಪಟ್ಟಿಲ್ಲ, ಈ ಪಿಂಡಾಂಡಕ್ಕೂ ಸಂಬಂಧಪಟ್ಟಿಲ್ಲ.
ಬರೇ ಛಾಯಾ ಬಿಟ್ಟಾರ.
ಅವನ ನೆಲ ಅಲ್ಲಿಗೆಲ್ಲ ಅಂತ ಹೊರತಾಗಿ ಅವನಿಲ್ಲ. ಅವನ ಅಲ್ಲಿ ನಿನ್ನ ಒಳಗಿದ್ದಿದ್ರ ನೀನು ಅಜರಾಮ ಆಗ್ತಿದ್ದಿ.
ಏ, ಬಾಳ ಶಾಣ್ಯಾರ ಡಾಕ್ಟರ್ಗಳು ಹಿಡಿದು ಕಟ್ಟಿ ಹಾಕಿ ಬಿಡ್ತಿದ್ರ ಹಂಗ ಸಿಕ್ಕಿದ್ರ.
ಸಿಗ್ಲಾಕ ಸಾಧ್ಯ ಇಲ್ಲ.
ಹಾ ಹಾ.
ಪರಮಾತ್ಮನ ಹೊರತು ಯಾರಿಗೆ ಜಾಗನ ಇಲ್ಲ.
ಹೌದ್ ಹೌದು.
ಇವರೇನು ವಿಷಯ ಕೇಳಿದಾರೆ, ಇನಕ ಒಂದು ಅನ್ನಗಳು ವಿಷಯ ಕೇಳಿದ್ರು, ಗಣಪತಿ ಮೂರ್ತಿ ಮೊದಲಿಂದ ಯಾಕ ಅದನ್ನು ಹಾರಿಸ್ರಿ ಯಾಕ?
ಏನಂತ ಕೇಳ್ಯಾರಿಪ್ಪ?
ಏನ್ ಕಾರಣ?
ಪರಮಾತ್ಮ ಅದನ್ನ ಯಾಕೆ ಹೊಡೆದ ಅಂತ ಕೇಳ್ತಾರ.
ಹಾ, ಅದನ್ನೇ ಹೊಳ್ಳಿ ಹಚ್ಚಬೇಕಾಗಿತ್ತು, ಮತ್ತೊಂದು ಯಾಕೆ ಹಚ್ಚದ?
ಯಾಕ ಆನಿ ಮುಖನ ಯಾಕ ತಂದ ಹಚ್ಚಿದ್ರು
ಅಂತ ಹೇಳಿ ಕೇಳಕತ್ಯಾರ.
ಪರಮಾತ್ಮ ಅಂತಾರ ಅವಂಗ ಏನ್ ಮಾಡಿದ್ದು?
ಏನ್ ಮಾಡ್ತಾರಿಪ್ಪ?
ಪರಮಾತ್ಮಗ ಪ್ರತಿವಾದ ಮಾಡಿತದ, ಮೊದಲಿನ ಮುಖ ಪ್ರತಿವಾದ ಹಾಕಿತು.
ಹಾ ಹಾ
ಇದನ್ನ ಕಾದ್ರ ಜಗತ್ತೆಲ್ಲ ನಾಶ ಆಗ್ತತೆ ಅಂತ ಹೇಳಿ ತಿಳಿದ ತ್ರಿಶೂಲದಿಂದ ಹೊಡೆದ ಗಜಾಸುರ ದೈತನ ಆನೆ ರುಂಡ್ ಹಚ್ಚಾನ ಅದಕ್ಕೆ.
ಹೌದ್ರಿಪ್ಪ, ನಿಂದೇನದ ಕಾಕ?